ಮೂಲತಃ ಬೆಂಗಳೂರಿನಲ್ಲಿ ತನ್ನ ವಿದ್ಯಾಭ್ಯಾಸ ಮತ್ತು ತನ್ನ ವೃತ್ತಿ ಬದುಕನ್ನ ಕಟ್ಟಿಕೊಂಡ ಪ್ರಸ್ತುತ ಬಾಲಿವುಡ್ನ ಪ್ರಖ್ಯಾತ ನಟಿ deepika padukone. ಇನ್ನು deepika padukone ಅವರು ಎರಡು ಸಾವಿರದ ಆರರಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ ಅವರೊಂದಿಗೆ ಐಶ್ವರ್ಯ ಚಿತ್ರದಲ್ಲಿ ನಟಿಸಿದ್ದು ನಿಮ್ಗೆಲ್ಲ ತಿಳಿದೇ ಇದೆ. ಇನ್ನು ಐಶ್ವರ್ಯ ಚಿತ್ರದ ಮೂಲಕ ಬಣ್ಣದ ಬದುಕಿಗೆ ಕಾಲಿಟ್ಟ deepika padukone ಅವರ ಬಗ್ಗೆ ಇದೀಗ ಒಂದು ಬೆಚ್ಚಿ ಬೀಳಿಸುವ ಸುದ್ದಿ ಎಲ್ಲೆಡೆ ಹರಿದಾಡ್ತಿದೆ. ಇನ್ನು ಕೆಲ ನಟಿಯರಿಗೆ ಬಟ್ಟೆ ಬಿಚ್ಚುವುದಂದ್ರೆ ತುಂಬಾ ಅಲರ್ಜಿ. ಇನ್ನು ಕೆಲವರು ಸಿನಿಮಾಕ್ಕಾಗಿ ಏನ್ ಮಾಡಲು ಹಿಂದೆ ಮುಂದೆ ನೋಡಲ್ಲ. ಹಾಟ್ ಕಿಸ್ ದೃಶ್ಯಗಳಲ್ಲಿ ನಟಿಸುತ್ತಿದ್ದ ಝೀರೋ ಕ್ವೀನ್ deepika padukone ಇದೀಗ ಬಟ್ಟೆ ಬಿಚ್ಚಿದ್ದಾರೆ ಎನ್ನಲಾಗಿದೆ. ಆದ್ರೆ ಇದು ಸಿನಿಮಾಗ ಫೋಟೋ ಪೋಸ್ಗ ಎಂಬುದನ್ನ ಹೇಳ್ತೀವಿ ಕೇಳಿ. ಸಿನಿಮಾ ರಂಗದ ಖ್ಯಾತನಾಮರ ಫೋಟೋಗಳನ್ನ ಪ್ರಕಟಿಸುವ ಮ್ಯಾಕ್ಸಿಮ್ ಎಂಬ ನಿಯತಕಾಲಿಕೆಯಲ್ಲಿ ದೀಪಿಕಾ ಪಡುಕೋಣೆಯ ನಗ್ನ ಚಿತ್ರ ಪ್ರಕಟವಾಗಿದೆ ಎಂಬ ಸುದ್ದಿ ಹರಿದಾಡಿತ್ತು. ಇನ್ನು ಮ್ಯಾಗಝೀನ್ ಮುಖಪುಟದಲ್ಲಿ ಕ್ಯಾಮೆರಾಗೆ ಹಿಮ್ಮುಖವಾಗಿ ಬೆತ್ತಲೆಯಾಗಿ ನಿಂತಿರುವ ಪುರುಷ ಮಾಡೆಲ್ ಜೊತೆಗೆ ವಿವಸ್ತ್ರವಾಗಿ ಕ್ಯಾಮೆರಾವನ್ನ ಮೋಹಕ ನೋಟದಿಂದ ನೋಡುತ್ತಾ ನಿಂತಿರುವ ದೀಪಿಕಾ ಪಡುಕೋಣೆಯವರ ಫೋಟೋವನ್ನು ಪ್ರಕಟಿಸಲಾಗಿದೆ ಎನ್ನಲಾಗಿತ್ತು. ಆದ್ರೆ ಇದೀಗ ಬೆಳಕಿಗೆ ಬಂದಿರುವ ಸುದ್ದಿ ಏನಪ್ಪಾ ಅಂದ್ರೆ, ಯಾರದ್ದೋ ಫೋಟೋಗೆ deepika padukone ಅವರ ಮುಖವನ್ನ ಫೋಟೋಶಾಪ್ನಲ್ಲಿ ಎಡಿಟ್ ಮಾಡಿ ಹಾಕಲಾಗಿದೆಯಂತೆ. ಇದು ಕೊನೆಗೂ ಸುಳ್ಳು ಸುದ್ದಿ ಎಂದು ಬಯಲಾಗಿದೆ. ಒಟ್ನಲ್ಲಿ ಇತ್ತೀಚೆಗೆ ನಟಿಯರ ಬಗ್ಗೆ ಈ ತರಹದ ಒಂದು ಅಸಭ್ಯವಾದ ವರ್ತನೆಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚಾಗಿ ಕೇಳಿಬರ್ತಿವೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸ್ಯಾಂಡಲ್ವುಡ್ ಅಪ್ಡೇಟ್ಸ್ಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
You all the very best to Top Kannada T V. ನನ್ನ ಕಡೆಯಿಂದ ನಾನೇನು ಕೇಳ್ಕೊಳ್ತೀನಿ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಈ ಚಾನಲ್ನ. Thank you so much.